ಕರ್ನಾಟಕದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ಗೆ, ಪ್ರಾಣಿಪ್ರಿಯ ದರ್ಶನ್ ಮಹಾರಾಜ್ಗೆ. ನಮ್ಮ ಬಾಸ್ ಯಾರು? Challenging star. Boss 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 boss. ನಮ್ಮ ಬಾಸ್ ಯಾರು? Challenging star. ಕರ್ನಾಟಕದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ಗೆ.
ನಾಳೆ ಬೆಳಗ್ಗೆ 11, 12 ಗಂಟೆಗೆ ದೇವ್ರು ಬರ್ತಾ ಇದ್ದೀವಿ ಸರ್. ಕಾಟೇರಮ್ಮನ್ ಕರೆಸ್ತಾ ಇದೀವಿ. ಒಟ್ಟ ಫಸ್ಟ್ ಎಂಟ್ರೈ ಕರ್ನಾಟಕ ಯಾರು ಯಾವ ಥಿಯೇಟರ್ ಯಾವುದೇ ಒಂದು ಪಿಕ್ಚರ್ಗೂ ಯಾರು ಒಂದು ದೇವ್ರನ್ನ ಕರೆಸಿ ಇಕ್ಕಿಲ್ಲ.
ಎಂಟೈರ್ ಕರ್ನಾಟಕದಲ್ಲಿ
ನಮ್ಮ ಭಾಷೆ ಹೇಳೋರೆ ನಮ್ಮ ಮನೆ ದೇವ್ರು ಕಾಟೇರಮ್ಮ ಅಂತ. ಅದಕ್ಕೆ ಆ ದೇವ್ರನ್ನ ಕರೆಸಿ ಇಲ್ಲಿ ಕುಣಿಸಿ ಆ ತಾಯಿ ಆಶೀರ್ವಾದ ಮಾಡ್ಬೇಕು ಅಂತ ಅದೊಂದು. ಅದಾದ್ಮೇಲೆ ನೈಟು 7 ಗಂಟೆಗೆ ಸರ್ ಸೆಲೆಬ್ರೇಷನ್ ಜೋರಾಗಿರುತ್ತದೆ. ಅದಾದ್ಮೇಲೆ ಪ್ರತಿ ಸೋಗು ಅನ್ನದಾನ ಇರ್ತದೆ ಸರ್. ರಾತ್ರಿ ಗುರುವಾರ ರಾತ್ರಿ 9 ಗಂಟೆಗೆ ಸ್ಟಾರ್ಟ್ ಆದ್ರೆ ಶುಕ್ರವಾರ ರಾತ್ರಿ 10 ಗಂಟೆ ಗಂಟೆನೂ ಫುಲ್ ಅನ್ನದಾನ ಇದ್ದೇ ಇರುತ್ತೆ ಸರ್ ಅದು.
ಗುರುವಾರ ನೈಟ್ ಸ್ಟಾರ್ಟ್ ಆಗುತ್ತೆ, ನಾನ್ ಸ್ಟಾಪ್ ಆಗಿ ಅನ್ನದಾನ ಇರ್ತದೆ.
ಅಷ್ಟೇ.
ಹಾಗೂ ಕರ್ನಾಟಕದಲ್ಲಿ ಇದುವರೆಗೂ ಯಾರು ಮಾಡದಿರೋಂತ ರೆಕಾರ್ಡ್ನ ಮೆಜೆಸ್ಟಿಕ್, ಮಂಡ್ಯ, ಮದ್ದೂರು ಅಂತಾರೆ, ಅಲ್ಲ ಚಾನ್ಸ್ ಇಲ್ಲ. ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಇದುವರೆಗೂ ನಾನು ನೋಡ್ದಂಗೆ, ನಾನು ಸುಮಾರು ಒಂದು 20 ವರ್ಷದ ಸಿದ್ದೇಶ್ವರದಲ್ಲಿ ಚಿತ್ರಮಂದಿರದಲ್ಲಿ ನೋಡ್ತಿದ್ದೆ. ಅದು ಬಾಸ್ ಪಿಕ್ಚರ್ನ ಜಯನಗರ ಕುಮಾರ್, ಜಯನಗರ ಅಧ್ಯಕ್ಷ ಕುಮಾರ್ ಅಂತ ಇರ್ತಾರೆ, ಅವರ ಅಧ್ಯಕ್ಷತೆಯಲ್ಲಿ ಆಲ್ಮೋಸ್ಟ್ ನಾನು 20 ವರ್ಷದಿಂದ ನೋಡ್ಕೊಂಡ್ ಬಂದೀನಿ. ಸಿದ್ದೇಶ್ವರ ಮೆಜೆಸ್ಟಿಕ್ ನರ್ತಕಿ ಸಂತೋಷ್ ಅಂತ ಹೇಳ್ತಾರೆ, ಚಾನ್ಸೇ ಇಲ್ಲ. ನಾನ್ ನೋಡ್ದಂಗೆ ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಇದುವರೆಗೂ ಬಾಸ್ ಪಿಕ್ಚರ್ ಅಂದ್ರೆ ಮೇನ್ ಥಿಯೇಟರ್ ತರ ಮಾಡಿರೋದಂದ್ರೆ ಸಿದ್ದೇಶ್ವರ ಚಿತ್ರದಲ್ಲಿ ಮಾತ್ರ.
ಕುಮಾರಣ್ಣಂಗೆ, ಕುಮಾರಣ್ಣಂಗೆ, ಜಯನಗರ ಕುಮಾರಣ್ಣಂಗೆ.
ಹಾಗೆ ನರ್ತಕಿ ಥಿಯೇಟರ್ ಅಂತ Majestic main theatre Prasanna ಅಂತ ಚಾನ್ಸ್ ಅಲ್ಲ.
sir main ಥಿಯೇಟರ್ ಎಲ್ಲ ಮೆಜೆಸ್ಟಿಕ್ ಗಿಜೆಸ್ಟಿಕ್ ಪ್ರಸನ್ನ ನವರಂಗ ಅವೆಲ್ಲ ನರ್ತಕ್ಕೆ ಏನಿಲ್ಲ.
ಮೇನ್ ಥಿಯೇಟರ್ ಜನನ ಏನು ಅಲ್ಲ, ಜನನ ಕರೆಸ್ತಾರೆ ಅಲ್ಲ, ಜನ ಬರ್ತಾರೆ, ಜನನ ಕರೆಸ್ತಾರೆ ಅಲ್ಲ, ಚಾನ್ಸ್ ಇಲ್ಲ.
ಏನೇ ಇದ್ರು JP ನಗರ ಸಿದ್ದೇಶ್ವರ ಒಂದೇ ಮೇನ್ ಥಿಯೇಟರ್.
ಸಿದ್ದೇಶ್ವರ ಜನ ಬರ್ತಾರೆ.
ಅವೆಲ್ಲ ಸರ್ ಬುಕ್ ಮೈ ಶೋಲಿ ನಮ್ಮಲ್ಲಿ ಬಿಡ್ತಾನೆ ಫುಲ್ ಆಗಿದೆ. ಯಾವ್ದಾರ ಪಿಕ್ಚರ್ ತೋರಿಸ್ಬಿಡ್ರಿ ಬಿಡ್ತಾನೆ.
ಅದು ಬಾಸ್ ಮೇಲಿರೋ ಅಭಿಮಾನ, ಬಾಸ್ ಮೇಲಿರೋ ಪ್ರೀತಿ ವಿಶ್ವಾಸ.
ಕರೆಸ್ಬೇಕಾದ್ರೆ ಒಳಗಡೆ ಮರಿ ಹೊಡೆದು ನಾವು ಒಳಗಡೆನೆ ಮಾಡ್ಬೇಕು ಅಂತಿತ್ತು. ನಮ್ಮ ಯಜಮಾನ್ರು ಲಿಂಗಾಯತರು ಇದ್ ಮಾಡಿಲ್ಲ, ಆಚೆ ಕಡೆನೇ ಇದ್ ಮಾಡಿ ದೇವಸ್ಥಾನ ಮೇಲ್ಗಡೆ ದೇವ್ರು ಇದೆ, ಅದರಿಂದ ಅವ್ರು ಇದ್ ಮಾಡಿಲ್ಲ. ಆ ತಾಯಿ ಒಳಗಡೆ ಬರ್ಬೇಕಾದ್ರೆ ಬರೀ ಎಲ್ಲ ಅಲ್ಲಿ ಬಲಿ ಕೊಟ್ಟು ಅದನ್ನ ಪ್ರಸಾದ, ಅದು ಮಟನ್ ಬಿರಿಯಾನಿನೂ ಮಾಡ್ತಾ ಇದೀವಿ, ಅದ್ರ ಜೊತೆಗೆ ವೆಜ್ ಮಾಡ್ತಾ ಇದೀವಿ, ಎರಡು ಮಾಡ್ತಾ ಇದೀವಿ.
ಬಂದಿರೋ ಭಕ್ತಾದಿಗಳಾಗ್ಲಿ, ಬಾಸ್ ಭಕ್ತಾದಿಗಳು, ಸೆಲೆಬ್ರಿಟಿಗಳು ಬಂದ್ಬಿಟ್ಟು ಇಲ್ಲಿ ಎಲ್ಲ ಪ್ರಸಾದನ ವಿನಿಯೋಗ ಮಾಡ್ಕೋಬೇಕಾಗಿ ಎಲ್ಲರಿಗೂ ಕೇಳ್ಕೊಳ್ತಿದೀವಿ. ಹಾಗೆ ಜೈ ಡಿ ಬಾಸ್.
ಅರ್ಧ ಗಂಟೆ ಹೊಡಿತದೆ ನೋಡಿ. ಇದೆಲ್ಲ ಅನ್ನದಾನಕ್ಕ?
ಎಲ್ಲ.
8 ಶೋ ಇರುತ್ತೆ.
ಕೆಸರಕಲ್ಲಿ ಎಲ್ಲ ಕೆಸರಕಲ್ಲಿ
1000 steps.
ಏನಕ್ಕೆ ಸರ್ ಇದು?
ಸರ್, ಪೂರ್ತಿ Kaatera.
Full Katera Night show.
Night show.
ನಾಳೆ ಮಟನ್ ಬಿರಿಯಾನಿ ಮಧ್ಯಾಹ್ನ ದೇವ್ರ ತರ್ಬೇಕಾದ್ರೆ, ಆಮೇಲೆ ಮತ್ತೆ ಶುಕ್ರವಾರ 6 ಶೋನು ಅನ್ನದಾನ, ಪಲಾವು, ಕೇಸರಿ ಬಾತು, ಮಶ್ರೂಮ್ ಬಿರಿಯಾನಿ, ವೆಜ್ ಪಲಾವು, ಟೊಮೊಟೊ ಬಾತು.
ಒಂದೊಂದು ಶೋಗೆ ಒಂಥರ ವೆರೈಟಿ.
ಶೋಗೂ ಒಂದೊಂದ್ ತರ, 6 ಶೋಗೂ 6 ತರ ಅನ್ನದಾನ, 6 ಶೋಗೂ ಅನ್ನದಾನ.
ಆರು ಶೋಗುವೆ.
ಮತ್ತೆ ನಾಳೆನೂ ಅನ್ನದಾನ, ಮತ್ತೆ ನೈಟ್ 9 ಗಂಟೆಗೆ ಗೀ ರೈಸು ಎಲ್ಲ.
ಮಿಡ್ ನೈಟ್ 12 ಗಂಟೆಗೆ
ಮಿಡ್ ನೈಟ್
Mid night ಇಂದ ನೆಕ್ಸ್ಟ್ ಮಿಡ್ ನೈಟ್ ವರೆಗೂ ಶೋ ರೈಸ್ ಕಂಟಿನ್ಯೂ ಅಂದಾನ.
ನಾಳೆ ಮಿಡ್ ನೈಟ್ ಇಂದ ನಾಳೆ ಮಿಡ್ ನೈಟ್ ಗಂಟೆ ಶೋ ಇರುತ್ತೆ.
ಅವ್ರ 24 ಅವರ್ಸ್ ಇದೆ.
ಬಂದವ್ರು ಹೊಟ್ಟೆ ಹಸ್ಕೊಂಡಿರ್ಬೇಕು, ಎಲ್ಲಾರ್ಗು ಅನ್ನದಾನ ಎಲ್ಲ ಪೂರ್ತಿ.
ಇಡೀ ಕರ್ನಾಟಕದ ಕಾಟೇರಮ್ಮ ಇಲ್ಲೇ ಕುಣಿಸ್ತಾರ.
ಇಲ್ಲೇ ಕೂಡ್ಸೋದು.
ಕಾಟೇರಮ್ಮ ಕೂರಿಸ್ತಾ ಇದ್ರ?
ಹೌದು, ಕೂರ್ಸಿ ಕಡಲೆ ಕೂರಿಸ್ತೀವಿ.
ಹೌದು, ನಾಳೆ 4 ಗಂಟೆಗೆ, ಸಂಜೆ 4 ಗಂಟೆಗೆ
ಒಂದು ಎದುರು ಮರಿ ಹೊಡಿತೀವಿ ಕಟ್ಟಡ.
ಈಚೆಗಡೆ 2.
ಎಷ್ಟು ಮರಿ ಹೊಡಿತಾ ಇದ್ದೀರಾ? ಎರಡು ಮರಿ ಹೊಡಿತಾ ಇದ್ದೀರಾ?
ಅದು ದೇವ್ರು ಬರ್ಬೇಕಾದ್ರೆ ದೃಷ್ಟಿ ತೆಗ್ದು ಮಾಡೋದು.
ದೇವ್ರು ಬರ್ಬೇಕಾದ್ರೆ ಎರಡು ಮರಿ ಹೊಡೆದು ಕಡೆ.